ನಿಮ್ಗೆಲ್ಲ ಗೊತ್ತಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಯಶಸ್ವಿ ಎಂಬ ಒಂದು ಅದ್ಭುತವಾದಂತ ಹೆಣ್ಣು ಆನೆ ಇದೆ. ಸೊ ಇಲ್ಲಿ ಏನಾಗಿದೆ ಘಟನೆ ಅಂದ್ರೆ, ಒಂದು ವಿಚಾರ ನ್ಯೂಸ್ ನಲ್ಲಿಯೂ ಸಹ ವರದಿಯಾಗಿದೆ. ಒಬ್ಬ ಕುಡುಕ ಆನೆ ಮುಂದೆನೆ ಹಿಂದೆನೆ ಬರ್ತಾನೆ ಇರ್ತಾನೆ. ಸೊ ಮಾಮೂಲಿಯಂತೆ ಆನೆಗಳಿಗೆ ಒಂದು ಮದ್ಯದ ವಾಸನೆ ಅಂದ್ರೆ ಆಗೋದಿಲ್ಲ. ಸೊ ಅಂತದ್ರಲ್ಲಿ ಒಂದು ವ್ಯಕ್ತಿ ಆನೆ ಕಟ್ಟಾಕಿದ ಜಾಗದಿಂದ ಹಿಡಿದು ದೇವಸ್ಥಾನದ ತನಕ ಆನೆ ಜೊತೆಲೆ ನಡ್ಕೊಂಡ್ ಬರ್ತಿರ್ತಾನೆ. ಅಲ್ಲಿ ತನಕ ಸಹಿಸ್ಕೊಂಡಿತ್ತು ಆನೆ, ಯಶಸ್ವಿ ಆನೆ. ಆದ್ರೆ ಇಲ್ಲಿ ಅಂದ್ರೆ ಹತ್ತಿರಕ್ಕೆ ದೇವಸ್ಥಾನದ ಹತ್ರ ಬಂದಂತ ಟೈಮ್ ನಲ್ಲಿ, ನಿಂತ್ಕೊಂಡಿರುವಂತ ಟೈಮ್ ನಲ್ಲಿ ಮತ್ತೊಮ್ಮೆ ಆನೆ ಹತ್ರ ಬರಕ್ ಹೋಗ್ತಾನೆ ಒಂದು ಕುಡುಕ. ಆಗ ಯಶಸ್ವಿ ಆನೆ ಏನ್ ಮಾಡುತ್ತೆ ಅಂದ್ರೆ ಸೊಂಡಿಲಿನಿಂದ ನೂಕ್ ಬಿಡುತ್ತೆ. ಆತ ಕೆಳಗಡೆ ಬೀಳ್ತಾನೆ. ಮೊದ್ಲೇ ಆತ ಕುಡ್ದಿದ್ದ, ಸರಿಯಾಗಿ ಬಿದ್ದೋಗ್ತಾನೆ ಕೆಳಗಡೆ. ಸೊ ಈ ರೀತಿಯ ಒಂದು ಘಟನೆ ಕೂಡ ವರದಿಯಾಗಿದೆ. ಸೊ ಈ ಒಂದು ವಿಚಾರ ನ್ಯೂಸ್ ನಲ್ಲಿಯೂ ಸಹ ಬಂದಿದೆ. ಯಶಸ್ವಿ ಆನೆ ತುಂಬಾನೇ ಮುದ್ದಾಗಿರುವಂತ ಆನೆ. ಇಲ್ಲಿ ತನಕ ಯಾರ ಮೇಲೂ ಕೂಡ ಈ ರೀತಿ ಸೊಂಡ್ಲಲ್ಲಿ ನೂಕುವುದೇನು ಕೂಡ ಮಾಡಿರಲಿಲ್ಲ. ಆದ್ರೆ ಒಂದು ವ್ಯಕ್ತಿಯ ದುರ್ವರ್ತನೆ ಇದೆಯಲ್ಲ, ನಿಜಕ್ಕೂ ಕೂಡ ಖಂಡಿಸುವಂತದ್ದು. ಯಾಕೆಂದ್ರೆ ಈ ಒಂದು ವ್ಯಕ್ತಿ ಕುಡ್ಕೊಂಡ್ ಬಂದು ಈ ರೀತಿ ಆನೆ ಪಕ್ಕದಲ್ಲಿ ನಿಂತ್ಕೊಳ್ಳುವುದು, ಆನೆ ಹತ್ತಿರಕ್ಕೆ ಬರುವುದು, ಆ ಮಾವುತರು ವಾರ್ನಿಂಗ್ ಅನ್ನ ಕೊಡ್ತಾರೆ ಮೊದ್ಲೇನೆ, ಇಲ್ಲಿಂದ ಹೊರಟೋಗಪ್ಪ ಅಂತ. ಆಮೇಲೆ ಅಲ್ಲಿ ಪೊಲೀಸರು ಇರ್ತಾರೆ, ಅವರು ಕೂಡ ಹೇಳ್ತಾರೆ ಇಲ್ಲಿಂದ ಹೊರಟೋಗು, ಆನೆ ಹತ್ರ ಹೋಗ್ಬೇಡ ಅಂತ. ಆದ್ರೂ ಕೂಡ ಆತ ಆನೆ ಪಕ್ಕದಲ್ಲಿ ಹೋಗುವುದು, ನಿಂತ್ಕೊಳ್ಳೋದು ಎಲ್ಲವನ್ನೂ ಕೂಡ ಮಾಡ್ತಿರ್ತಾನೆ. ಹೀಗಾಗಿ ಆನೆಗೆ ಸ್ವಲ್ಪ ಕೋಪ ಬರುತ್ತೆ, ಸೊಂಡ್ಲಿಂದ ನೂಕ್ ಬಿಡುತ್ತೆ, ಆತ ಕೆಳಗಡೆ ಬೀಳ್ತಾನೆ. ಸೊ ನಿಜಕ್ಕೂ ಕೂಡ ಆನೆಗಳು ಯಾವತ್ತಂದ್ರೆ ನಮ್ಮ ಒಂದು ಸಾಕಾನೆಗಳು ಯಾವತ್ತು ಏನು ಮಾಡೋದಿಲ್ಲ, ಅಂಟಿಲ್ ಅಂಡ್ ಅನ್ಲೆಸ್ ಅವ್ರು ಏನಾದ್ರು ತೊಂದರೆ ಕೊಟ್ರೆ. ಸೊ ಈ ರೀತಿ ದುರ್ವರ್ತನೆ ಮಾಡೋದು ಏನು ಕೂಡ ಬಿಡೋದಿಲ್ಲ ಆನೆಗಳು, ಚಾರ್ಜ್ ಮಾಡೇ ಮಾಡುತ್ತೆ. ಇದು ಒಂದು ಕೂಡ ಉದಾಹರಣೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಸೊ ಈ ಒಂದು ದೇವಸ್ಥಾನಕ್ಕೆ ಹೋಗುವವರೆಲ್ಲರೂ ಕೂಡ ಆನೆನ ಗಮನಿಸಿರ್ತಾರೆ. ಆನೆ ಯಾವಾಗ್ಲೂ ಕೂಡ ಒಂದು ದೇವರ ಉತ್ಸವ ಆಗಿರ್ಬೋದು, ದೇವರ ಸನ್ನಿಧಾನದಲ್ಲಿ ಪ್ರತಿದಿನವೂ ಕೂಡ ಭಾಗಿಯಾಗುತ್ತೆ. ಪೂಜೆ ಟೈಮ್ ನಲ್ಲಿಯೂ ಕೂಡ ಅಷ್ಟೇನೆ, ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮ್ ನಲ್ಲಿಯೂ ಕೂಡ ಯಶಸ್ವಿ ಎಂಬ ಒಂದು ಅದ್ಭುತವಾದಂತ ಆನೆ ಭಾಗಿಯಾಗುತ್ತೆ. ಇದರ ಒಂದು ವಯಸ್ಸು ಏನಿಲ್ಲ ಅಂದ್ರೂ ಸರಿ ಸುಮಾರು ಒಂದು 35 ವರ್ಷ ವಯಸ್ಸಾಗಿರ್ಬೋದು. ಅದ್ಭುತವಾಗಿದೆ ಆನೆ, ತುಂಬಾನೇ ಅಟ್ರಾಕ್ಟಿವ್ ಆಗಿರುವಂತ ಆನೆ. ಪ್ರತಿಯೊಂದು ಪೂಜೆ ಕೈಂಕರ್ಯಗಳಲ್ಲಿ ಭಾಗಿಯಾಗುತ್ತೆ ಯಶಸ್ವಿ ಎಂಬ ಒಂದು ಆನೆ.